ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಜೀವಿತಕ್ಕೆ ತೇಜಸ್ಸನ್ನು ಕೊಡುವಂತಹ ಜಾವ. ಈ ಬೆಳಗಿನ ಜಾವದಲ್ಲಿ ನಿನ್ನ ಹೃದಯವನ್ನು ತೆರೆದು ನಿನ್ನ ದೇವರನ್ನ ಕರೆಯುವಾಗ ಆ ದೇವರು ನಿನ್ನ ಬಳಿ ಓಡೋಡಿ ಬರುವಂತಹ ಸಮಯ. ಓ ನನ್ನ ಮಗನೇ, ಮಗಳೇ, ನೋಡು ನಿನ್ನ ಯೇಸುವನ್ನ. ನಿನಗಾಗಿ ಅಲ್ಲವೇ, ನನಗಾಗಿ ಅಲ್ಲವೇ ಅವರು ಸತ್ತದ್ದು? ನಮ್ಮ ಜೀವಮಾನ ಕಾಲದಲ್ಲಿ ಒಂದೊಂದು ಕ್ಷಣದಲ್ಲಿಯೂ ನಾವು ದೇವರ ಮಕ್ಕಳಾಗಿ ಜೀವಿಸಲು ಯತ್ನಿಸುತ್ತೇವೆ, ಪ್ರಾರ್ಥಿಸಲು ಪ್ರಯತ್ನಿಸುತ್ತೇವೆ. ಆದರೆ ಹಲವಾರು ಜೀವಿತದ ಒತ್ತಡ, ಸಮಸ್ಯೆಗಳು, ಗೊಂದಲ, ಇವುಗಳ ನಿಮಿತ್ತವಾಗಿ ನಾವು ಕದಡಿ ಹೋಗುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ದೇವರು ನಿನ್ನ ಮಾತಿಗೆ ಕಿವಿಗೊಡದೇ ಇರುವರು, ನಿನ್ನ ಶಬ್ದಕ್ಕೆ ಕಿವಿಗೊಡದೇ ಇರುವರು. ನಿನ್ನ ದೇವರು ನೀ ಮಾಡುವ ಪ್ರಾರ್ಥನೆಯನ್ನು ಆಲಿಸದೇ ಇರುವರು. ಚಿಂತಿಸು, ಖಂಡಿತವಾಗಿ ಆಲಿಸುತ್ತಾರೆ. ಖಂಡಿತವಾಗಿ ನಿನ್ನ ದೇವರು ನಿನ್ನ ಮೊರೆಯನ್ನು ಆಲಿಸುವ ದೇವರಾಗಿದ್ದಾರೆ. ಸದಾ ನಿನ್ನನ್ನು ತನ್ನ ಕರಗಳಲ್ಲಿ ಪೋಷಿಸುವ ದೇವರು ಸಹ ಆಗಿದ್ದಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಬಾಳಿನ ಪಯಣದಲ್ಲಿ ನಿನ್ನ ದೇವರನ್ನ ನೀ ಕೂಗಿ ಕರೆಯುವಾಗ ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡದೇ ಇರುವರ? ಖಂಡಿತವಾಗಿ ನಿನಗೆ ಸದುತ್ತರವನ್ನು ದೇವರು ಕೊಡುತ್ತಾರೆ. ಏಕೆಂದರೆ ನೀನು ದೇವರನ್ನು ಪ್ರೀತಿಸುವ ಮಗಳಾಗಿದ್ದೀಯ, ಮಗನಾಗಿದ್ದೀಯ. ಹೌದು, ನಿನ್ನನ್ನು ಸನ್ಮಾರ್ಗದಲ್ಲಿ ನಡೆಸುವಂತಹ ದೇವರು ನಿನ್ನ ಮುಂದೆ ಇರುವಂತಹ ದೇವರು. ನೀನು ಪಾಪದ ಹಾದಿಗೆ ಹೋಗುವಾಗ ನೀನು ಅವರನ್ನು ಒಮ್ಮೆ ತಲೆ ಎತ್ತಿ ನೋಡಿದರೆ ಸಾಕು, ಅವರು ನಿನ್ನನ್ನು ಪಾಪದ ಹಾದಿಯಿಂದ ಬಿಡುಗಡೆ ಪಡಿಸುವಂತಹ ದೇವರು. ಕೀರ್ತನೆಗಾರನನ್ನು ಇಂದು ಧ್ಯಾನಿಸುವಾಗ 107ನೇ ಅಧ್ಯಾಯದಲ್ಲಿ 7ನೇ ವಚನದಲ್ಲಿ ಧ್ಯಾನಿಸುವಾಗ ನಾವು ನೋಡುತ್ತೇವೆ, ಕೀರ್ತನೆಗಾರ ಹೇಳುತ್ತಾನೆ, ಸರಿಯಾದ ದಾರಿಯಲ್ಲಿ ನಡೆಸಿದವರನ್ನು ಸೇರ ಮಾಡಿದನು ಜನವಾಸಿಸುವ ಊರನ್ನು. ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆಯುವಾಗ, ನೋಡಿ ದೇವರ ವಾಕ್ಯ ಹೇಳ್ತಾ ಇದೆ, ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಒಳ್ಳೆಯ ಮಾರ್ಗದಲ್ಲಿ ನಡೆಸಿದವರನ್ನ ಸೇರ ಮಾಡಿದನು ಜನವಾಸಿಸುವ ಊರನ್ನು. ಜನರ ಮಧ್ಯೆ ವಾಸಿಸುವಂತೆ ಮಾಡುತ್ತಾರೆ. ಹೌದು, ಸನ್ಮಾರ್ಗದಲ್ಲಿ ನಡೆಯುವವರನ್ನ ದೇವರು ಒಳ್ಳೆಯ ಜನರ ಮಧ್ಯದಲ್ಲಿ ವಾಸಿಸುವ ವ್ಯಕ್ತಿಯನ್ನಾಗಿ ಮಾರ್ಪಡಿಸುತ್ತಾರೆ, ಊರಿನ ಮಧ್ಯೆ ವಾಸಿಸುವ ವ್ಯಕ್ತಿಯನ್ನಾಗಿ ಮಾರ್ಪಡಿಸುತ್ತಾರೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ಬಾಳಿನ ಬದುಕಿನಲ್ಲಿ ನಿನ್ನ ದೇವರನ್ನ ನೀ ಸ್ಮರಿಸಲು ಯಥೇಚ್ಛವಾಗಿ ನಿನ್ನ ಸಮಯವನ್ನು ದೇವರ ಮುಂದೆ ಕೊಡುವಾಗ, ಸರಿಯಾದ ದಾರಿಯಲ್ಲಿ ನೀನು ನಡೆಯುವಾಗ, ದೇವರು ನಿನ್ನನ್ನು ಅನುಗ್ರಹಿಸುವರು, ಊರಿನ ಒಡೆಯನನ್ನಾಗಿ ಮಾರ್ಪಡಿಸುವರು. ನೋಡುವವರೆಲ್ಲರೂ ನಿನ್ನನ್ನು ನೋಡಿ, ಆಹಾ, ಇವನು ದೇವ ಮಗನು, ದೇವ ಮಗಳು, ದೈವ ಪುರುಷನು, ದೈವ ಪುರುಷಳು ಎಂಬುದಾಗಿ ಹೇಳುವರು. ಈಕೆಯು ಪ್ರಾರ್ಥನಾ ವೀರನು, ಪ್ರಾರ್ಥನಾ ವೀರಳು ಎಂಬುದಾಗಿ ಹೇಳುವರು. ನಿನಗೆ ಹೊಗಳಿಕೆಯನ್ನು ತರುವರು. ನಿನ್ನ ಹಿಂದೆ ನೂರಾರು ಜನ, ಸಾವಿರಾರು ಜನ ಬರುವಂತೆ ಮಾಡುವರು. ನಿನ್ನ ವಿಶ್ವಾಸವನ್ನು ದೃಢಪಡಿಸುವರು. ನೀನು ದೇವರ ಮಗನು, ದೇವರ ಮಗಳು ಎಂದು ನಿನ್ನ ಮೇಲೆ ಮುದ್ರೆ ಹಾಕುವರು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಸರಿಯಾದ ದಾರಿಯಲ್ಲಿ, ಸನ್ಮಾರ್ಗದಲ್ಲಿ ನೀನು ನಡೆಯುತ್ತಿರುವೆಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಈ ದಿನ ನಾವು ವಿಶೇಷವಾಗಿ ನಿರುದ್ಯೋಗಿಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಆ ನಿರುದ್ಯೋಗಿಗಳ ಸಮಸ್ಯೆಗಳು ಎಷ್ಟು ಎಂದು ನಿಮಗೆ ಗೊತ್ತು. ನಿರುದ್ಯೋಗಿಗಳಾಗಿರೋ ನಿಮ್ಮ ಮಕ್ಕಳಾಗಿರ್ಬೋದು, ಒಡ ಹುಟ್ಟಿದವರಾಗಿರ್ಬೋದು, ಮಿತ್ರರಾಗಿರ್ಬೋದು, ಅಥವಾ ನೀವೇ ಆಗಿರಬಹುದು. ಆ ನಿರುದ್ಯೋಗಿಗಳಿಗಾಗಿ ಪ್ರಾರ್ಥಿಸಿರಿ. ನಿರುದ್ಯೋಗಿಗಳ ಭಾರಕ್ಕಾಗಿ, ಅವರ ಅವಶ್ಯಕತೆಗಳಿಗಾಗಿ, ಅವರ ಕುಟುಂಬಗಳಿಗಾಗಿ, ಅವರ ಸಮಸ್ಯೆ ಸಾಲಗಳಿಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸಲು ಕರೆ ಹೊಂದಿರುವಂತಹ ನೀವುಗಳು ದೇವರ ಮಕ್ಕಳೇ ಸರಿ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಬಾಳಿನ ಹಾದಿಯಲ್ಲಿ ನಿನ್ನನ್ನು ಕಾಯಲು, ಪೋಷಿಸಲು ದೇವರು ತನ್ನ ದೂತರನ್ನು ಕಳುಹಿಸಿ ನಿನ್ನ ಮಾರ್ಗವನ್ನು ಸಿದ್ಧಪಡಿಸುತ್ತಿದ್ದಾರೆ. ಆದ್ದರಿಂದ ನೇರ ಮನಸ್ಸುಳ್ಳವಳಾಗಿ, ನೇರ ಮನಸ್ಸುಳ್ಳವನಾಗಿ, ಸರಿಯಾದ ದಾರಿಯಲ್ಲಿ, ಸರಿಯಾದ ಸನ್ಮಾರ್ಗದಲ್ಲಿ ನಡೆದು ನಿನ್ನ ಜೀವನವನ್ನ ನೀನು ಉದ್ಧಾರ ಮಾಡಿಕೊ. ದೇವರ ಆಶೀರ್ವಾದ ನಿನ್ನದಾಗುವುದು. ಪರರ ಮೇಲೆ ಕರುಣೆ ತೋರು, ಪರರಿಗಾಗಿ ಪ್ರಾರ್ಥಿಸು, ಪರರ ಭಾರವನ್ನು ನೀನು ಹೊತ್ತುಕೊಂಡು ನಿನ್ನ ಕೈಯಲಾದದ್ದನ್ನು ಸಹಾಯ ಮಾಡಲು ನೀ ತೀರ್ಮಾನಿಸು. ದೇವರ ಕೃಪೆ ಕಾಣುವೆ. ದೇವರು ನಿನ್ನನ್ನು ಸಕಲ ಜನರ ಮಧ್ಯೆ ಕರೆದುಕೊಂಡು ಹೋಗಿ ನನ್ನವಳು ನನ್ನವನು ಎಂದು ನಿನ್ನನ್ನ ಈ ಜಗಕ್ಕೆ ತೋರ್ಪಡಿಸುವರು. ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರನ ಮಾತುಗಳು ಅತಿ ಶ್ರೇಷ್ಠ. ಕೀರ್ತನೆ 107ನೇ ಅಧ್ಯಾಯ 7ನೇ ವಚನ, ಸರಿಯಾದ ದಾರಿಯಲ್ಲಿ ನಡೆಸಿದನವರನ್ನು ಸೇರ ಮಾಡಿದನು ಜನ ವಾಸಿಸುವ ಊರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೀರ್ತನೆಗಳು 107ನೇ ಅಧ್ಯಾಯ ವಾಕ್ಯ 7. ಸರಿಯಾದ ದಾರಿಯಲ್ಲಿ ನಡೆಸಿದವರನ್ನು ಸೇರೆ ಮಾಡಿದನು ಜನ ವಾಸಿಸುವ ಊರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 107ನೇ ಅಧ್ಯಾಯ ವಾಕ್ಯ 7. ಸರಿಯಾದ ದಾರಿಯಲ್ಲಿ ನಡೆಸಿದನವರನ್ನು ಸೇರ ಮಾಡಿದನು ಜನ ವಾಸಿಸುವ ಊರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 107ನೇ ಅಧ್ಯಾಯ 7ನೇ ವಾಕ್ಯ. ಸರಿಯಾದ ದಾರಿಯಲ್ಲಿ ನಡೆಸಿದವರನ್ನು ಸೇರೆ ಮಾಡಿದವರನ್ನು ಜನ ವಾಸಿಸುವ ಊರನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಿರುದ್ಯೋಗಿಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ, ನಮಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ, ನಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ, ಪರರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಸ್ವಾಮಿ, ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಯುವ ಮಕ್ಕಳನ್ನಾಗಿ ಮಾರ್ಪಡಿಸಿರಿ ಸ್ವಾಮಿ. ಸ್ವಾಮಿ, ನಮ್ಮನ್ನು ತೆಗಳಿದವರ ಮುಂದೆ, ನಿರಾಕರಿಸಿದವರ ಮುಂದೆ, ಧಿಕ್ಕರಿಸಿದವರ ಮುಂದೆ, ನಮ್ಮನ್ನು ಕಡೆಗಾಣಿಸಿದವರ ಮುಂದೆ, ಅವಮಾನಪಡಿಸಿದವರ ಮುಂದೆ, ನಮ್ಮನ್ನು ಚೀತು ಎಂದು ಹೇಳಿದವರ ಮುಂದೆ, ನಮ್ಮ ಮೇಲೆ ಅಪದೂರನ್ನು ಸುಳ್ಳು ಸಾಕ್ಷಿಗಳನ್ನು ಹೇಳಿದವರ ಮುಂದೆ ನಾವು ತಲೆ ಎತ್ತುವಂತೆ ಮಾಡುವ ದೇವರು ನೀವಾಗಿದ್ದೀರಿ ರಾಜ. ಹೌದು ಸ್ವಾಮಿ, ನೀವು ನಮ್ಮನ್ನು ತಲೆ ಎತ್ತುವಂತೆ ಮಾಡುತ್ತೀರಿ ರಾಜ. ಏಕೆಂದರೆ ನೇರ ಮನಸ್ಸುಳ್ಳವರನ್ನ, ಸನ್ಮನಸ್ಸುಳ್ಳವರನ್ನ ನೀನೆಂದಿಗೂ ಕೈ ಬಿಡುವುದಿಲ್ಲ ಸ್ವಾಮಿ. ಸುಳ್ಳಿನ ಮಾರ್ಗಗಳು, ಸುಳ್ಳಿನ ಚಿಂತನೆಗಳು, ಸುಳ್ಳಿನ ಕಾರ್ಯಗಳು ಒಡೆದು ಹೋಗುವಂತೆ ಮಾಡುತ್ತೀರಿ ಸ್ವಾಮಿ ದೇವ. ತಲೆ ತಗ್ಗಿಸುವಂತೆ ಮಾಡುತ್ತೀರಿ ಸ್ವಾಮಿ ದೇವ. ಹೌದು ರಾಜ, ನಿನ್ನ ನೇರ ಮನಸ್ಸುಳ್ಳ ಮಕ್ಕಳನ್ನ, ಸನ್ಮಾರ್ಗದಲ್ಲಿರುವ ಮಕ್ಕಳನ್ನ ಸ್ವಾಮಿ ನೀವೆಂದಿಗೂ ಕೈ ಬಿಡುವುದಿಲ್ಲ ರಾಜ. ಕರುಣಿಸಿರಿ ರಾಜ. ಅಪ್ಪ, ನಿಮ್ಮ ಆತ್ಮರ ಕೃಪೆಯಿಂದ ಕರುಣಿಸಿ ಅಭಿಷೇಕಿಸಿರಿ ರಾಜ. ಪ್ರತಿಯೊಬ್ಬ ಮಕ್ಕಳ ಹೃದಯದಲ್ಲಿ ನಿರ್ಮಲತೆಯನ್ನು ಕೊಡಿರಿ ರಾಜ, ಪರಿಶುದ್ಧತೆಯನ್ನು ಕೊಡಿರಿ ರಾಜ, ಒಳ್ಳೆಯ ಮನಸ್ಸನ್ನು ಕೊಡಿರಿ ರಾಜ. ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ ರಾಜ. ಇರುವವನು ನನ್ನದು ಎಂದು ಚಿಂತಿಸದೆ ಇರುವುದನ್ನು ಪರರಿಗೆ ಕೊಡಲು ಮನಸ್ಸನ್ನು ಕೊಡಿರಿ ರಾಜ. ಹೌದು ಸ್ವಾಮಿ, ಉಣ್ಣಲು ಇಲ್ಲದವನಿಗೆ ಉಣ್ಣಲು ಇರುವವನು ಕೊಡುವಂತೆ ಮಾಡಿರಿ ರಾಜ. ವಿದ್ಯೆಗೆ ಇಲ್ಲದವನಿಗೆ ವಿದ್ಯೆ ಇಲ್ಲದ ಇರುವವನು ಕೊಡುವಂತೆ ಮಾಡಿರಿ ರಾಜ. ಸಮಸ್ಯೆಯಲ್ಲಿರುವವನನ್ನು ಸಹಾಯಿಸುವಂತೆ ಮಾಡಿರಿ ರಾಜ. ಒಬ್ಬರಿಗೊಬ್ಬರು ಸ್ವಾಮಿ ಪರಸ್ಪರ ಪ್ರೀತಿ, ಕ್ಷಮೆ, ಉದಾರತೆಯ ದಾನ ಧರ್ಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ ಮಾಡಿರಿ ರಾಜ. ಅಪ್ಪ, ಕರುಣೆ ತೋರಿ, ದಯೆ ತೋರಿರಿ ರಾಜ. ನಮ್ಮನ್ನು ನೇರ ಮನಸ್ಸುಳ್ಳವರಾಗಿ, ಸನ್ಮನಸ್ಸುಳ್ಳವರಾಗಿ ಸ್ವಾಮಿ, ಕರುಣೆ ಹೃದಯವುಳ್ಳವರಾಗಿ ಮಾರ್ಪಡಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಾಗ ನಿಮ್ಮ ಕೃಪೆ ನಮ್ಮ ಮೇಲೆ ಇಳಿದು ಬರಲಿ ರಾಜ. ನಿಮ್ಮ ಪ್ರಸನ್ನತೆ ನಮ್ಮ ಮೇಲೆ ಇಳಿದು ಬರಲಿ ರಾಜ. ನಮ್ಮ ಕುಟುಂಬದ ಮೇಲೆ ಇಳಿದು ಬರಲಿ ರಾಜ. ನಮ್ಮ ಮಕ್ಕಳ ಮೇಲೆ ಇಳಿದು ಬರಲಿ ರಾಜ. ಬಾಳ ಸಂಗಾತಿ ಮೇಲೆ ಇಳಿದು ಬರಲಿ ರಾಜ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡಿ ನಮ್ಮನ್ನು ದೂಷಿಸಿ, ನಿಂದಿಸಿ, ತಿರಸ್ಕರಿಸಿ, ಅವಮಾನಪಡಿಸುವಂತವರ ಮೇಲೆ ಇಳಿದು ಬರಲಿ ರಾಜ. ಅವರು ಉದ್ಧಾರವಾಗುವಂತೆ ಮಾಡಿರಿ ರಾಜ. ಅಂತೆಯೇ ದಾರಿದ್ರ್ಯ ಜೀವಿತದಲ್ಲಿರುವವರ ಮೇಲೆ ಕರುಣೆ ತೋರಿ ರಾಜ. ರೋಗಿಗಳ ಮೇಲೆ ಕರುಣೆ ತೋರಿರಿ ರಾಜ. ಅಪಾ ಎಂದು ಕೂಗಿ ಕರೆಯುತ್ತಿರುವಂತಹ ಒಂದೊಂದು ಮಕ್ಕಳ ಮೇಲೆ ಕರುಣೆ ತೋರಿ ರಾಜ. ಕೆಟ್ಟ ಮನಸ್ಸನ್ನಿಟ್ಟು ನಿನ್ನ ಮುಂದೆ ಕುಳಿತು ಒಳ್ಳೆಯವರಂತೆ ನಟಿಸಿ ಪ್ರಾರ್ಥಿಸುವವರ ಮೇಲೆ ಕರುಣೆ ತೋರಿ ರಾಜ. ಪರರ ಮಾತುಗಳನ್ನು ಕೇಳಿ, ಅಸತ್ಯಗಳನ್ನು ಕೇಳಿ ಸತ್ಯವೆಂದು ವಿಶ್ವಾಸಿಸುವ ಮೂಢಾತ್ಮರ ಮೇಲೆ ಕರುಣೆ ತೋರಿ, ದಯೆ ತೋರಿ ರಾಜ. ಅಪ್ಪ, ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬದ ಪ್ರತಿಯೊಂದು ಸಮಸ್ಯೆಗಳನ್ನು ಬಗೆಹರಿಸಿ ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ ರಾಜ. ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.